Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಸ್ಕಿನ್ ಕೇರ್ಗಳ ಬಗ್ಗೆ ಒಂದಿಷ್ಟು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ನನಗೆ ಆ ಥರದ್ದೇ ಕಮೆಂಟ್ಸ್ಗಳು ಬರ್ತಾ ಇದೆ. ಅಂದರೆ ಸ್ಕಿನ್ ಕೇರ್ ಟಿಪ್ಸ್ ಹೇಳಿ, ಸ್ಕಿನ್ ಕೇರ್ ನಾವು ಯಾವ ರೀತಿ ಮಾಡ್ಕೊಳ್ಳೋದು, ಈ ಥರದ್ದೇ ಕಮೆಂಟ್ಸ್ಗಳು ಜಾಸ್ತಿ ಬರ್ತಾ ಇದೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋನ ಸ್ಕಿನ್ ಕೇರ್ ಟಿಪ್ಸ್ಗಳ ವಿಡಿಯೋ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಸ್ಕಿನ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಕೂಡ ಸ್ಕಿನ್ ಅಂದರೆ ಇಷ್ಟಾನೇ. ಸೊ ನಮ್ಮ ಸ್ಕಿನ್ ಆ ರೀತಿ ಇರಬೇಕು, ಈ ರೀತಿ ಇರಬೇಕು, ಬೆಳ್ಳಗೆ ಪಳಪಳನೆ ಹೊಳೆಯೋ ಥರ ಕಾಣಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ನಮ್ಮ ಸ್ಕಿನ್ನನ್ನು ಫಸ್ಟು ನಾವೇ ಹಾಳು ಮಾಡ್ಕೊಳ್ತೀವಿ. ಹೇಗಂತೀರಾ? ಸೊ ನಮ್ಮ ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ಬೆಳ್ಳಗೆ ಕಾಣಬೇಕು ಅಂತೇಳಿ ನಾವು ಒಂದೆರಡು ಕ್ರೀಮ್ಗಳನ್ನ ಬಳಸೋದಿಲ್ಲ. ಸೊ ಆ ಕ್ರೀಮು, ಈ ಕ್ರೀಮು, ಫೇಸ್ ಪ್ಯಾಕು, ಸ್ಕ್ರಬ್ಬು ಅಂತ ಹೇಳಿ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಬಳಸ್ತೀವಿ. ಈ ರೀತಿ ಬಳಸೋದ್ರಿಂದ ನಮ್ಮ ಸ್ಕಿನ್ನು ಸುಕ್ಕುಗಟ್ಟಿ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ನೀವು ಸ್ಕಿನ್ನನ್ನು ಜಾಸ್ತಿ ಅಂದರೆ ಕ್ರೀಮ್ಗಳನ್ನ ಯೂಸ್ ಮಾಡಿ, ಆಮೇಲೆ ಫೇಸ್ ಪ್ಯಾಕು, ಸ್ಕ್ರಬ್ಬು ಅಂದರೆ ಸಾಕಷ್ಟು ಈಗಂತೂ ಮಾರ್ಕೆಟ್ನಲ್ಲಿ ಅಂದರೆ ಶಾಪ್ಗಳಲ್ಲೆಲ್ಲ ಹೋದರೆ ಆ ಕ್ರೀಮ್ ಈ ಕ್ರೀಮ್ ಅಂತ ಸಾಕಷ್ಟು ಕ್ರೀಮ್ಗಳು ಬರ್ತಾ ಇದೆ. ಸೊ ಅವುಗೆ ಅವನ್ನೆಲ್ಲವನ್ನ ನೀವು ಹಚ್ಕೊಂಡು ನಿಮ್ಮ ಮುಖವನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಫಸ್ಟ್ ಸ್ಟೆಪ್ಪು ನಾನು ಹೇಳೋದು. ಅಂದರೆ ಸ್ಕಿನ್ ಕೇರ್ ಟಿಪ್ಸ್ಗಳಲ್ಲೇ ನಾನು ಫಸ್ಟ್ನೇ ಸ್ಟೆಪ್ಪು, ಯಾವುದೇ ರೀತಿಯಾದ ಅಂದರೆ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಹಚ್ಚಿ ನಿಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಫಸ್ಟು ನಿಮ್ಮ ಸ್ಕಿನ್ಗೆ ಯಾವ ರೀತಿಯ ಕ್ರೀಮು ಅಂದರೆ ಒಂದೇ ಕ್ರೀಮು ಯಾವುದು ಸೂಟ್ ಆಗುತ್ತೋ ಅದನ್ನು ತಿಳ್ಕೊಂಡು ಅದನ್ನೊಂದೇ ಬಳಸ್ತಾ ಹೋಗಿ. ಸೊ ಇದು ಮೊದಲನೇ ಸ್ಟೆಪ್ಪು. ಅದಾದಮೇಲೆ ಫ್ರೆಂಡ್ಸ್, ನೀವು ಡೈಲಿ ಎದ್ದ ತಕ್ಷಣ ಮುಖ ತೊಳಿತೀರಲ್ವ, ಆವಾಗ ನೀವು ಮುಖ ತೊಳೆದ ಮೇಲೆ ಯಾವುದೇ ಕ್ರೀಮ್ ಆಗಲಿ ಮಾಯ್ಶ್ಚರೈಸರ್ ಆಗಲಿ ಏನನ್ನೂ ಹಚ್ಚಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಸ್ಕಿನ್ಗೆ ಸ್ವಲ್ಪ ನಾವು ಫ್ರೀ ಆಗಿ ಇರೋದಕ್ಕೆ ಟೈಮ್ ಬಿಡ್ ಕೊಡಬೇಕು. ಅಂದರೆ ಸ್ಕಿನ್ ಕೂಡ ತುಂಬಾ ಸೆನ್ಸಿಟಿವ್ ಆಗಿರುತ್ತಲ್ವ. ಸೊ ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಆ ಸಿರಮ್ ಆಗಲಿ ಮಾಯ್ಶ್ಚರೈಸರ್ ಆಗಲಿ ಕ್ರೀಮ್ ಆಗಲಿ ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನು ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನು ಮೂರನೇ ಸ್ಟೆಪ್ ಏನಂತಂದರೆ, ನೀವು ಆದಷ್ಟು ಉಗುರು ಬೆಚ್ಚಿನ ನೀರಿನಲ್ಲಿ ಮುಖ ತೊಳೆಯೋದು ತುಂಬಾ ಒಳ್ಳೆಯದು. ಸೊ ಇನ್ನು ನಾಲ್ಕನೇ ಸ್ಟೆಪ್ ಏನಂತಂದರೆ, ಸ್ಕಿನ್ ಆಗಿರ್ಬೋದು ನಿಮ್ಮ ಹೆಲ್ತ್ ಆಗಿರ್ಬೋದು ಚೆನ್ನಾಗಿರ್ಬೇಕಂತಂದರೆ ನೀವು ಒಳ್ಳೆಯ ಫುಡ್ನ ತಿನ್ನಬೇಕಾಗತ್ತೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಹೆಲ್ತನ್ನು ಅಂದರೆ ನೀವು ಹೇಗೆ ನಿಮ್ಮ ದೇಹಕ್ಕೆ ಅಂದರೆ ಆರೋಗ್ಯಕರವಾದಂಥ ಫುಡ್ನ ಕೊಡ್ತೀರಾ, ಸೊ ಆವಾಗ ನಿಮ್ಮ ಸ್ಕಿನ್ ಕೂಡ ಬ್ರೈಟಾಗಿ ಕಾಣಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆಯ ಫುಡ್ಡು ತುಂಬಾ ಮುಖ್ಯ.
ಇನ್ನು ಐದನೇ ಸ್ಟೆಪ್ ಬಂದ್ಬಿಟ್ಟು ನೀವು ಹೆಚ್ಚು ನೀರನ್ನು ಕುಡಿಬೇಕಾಗತ್ತೆ. ಸೊ ಹೆಚ್ಚು ನೀರು ಕುಡಿಯೋದ್ರಿಂದ ನೀವು ಆರೋಗ್ಯವಾಗಿರ್ತೀರ, ಹಾಗೆ ನಿಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಆರನೇ ಸ್ಟೆಪ್ ಬಂದ್ಬಿಟ್ಟು ಫ್ರೆಂಡ್ಸ್, ನೀವು ಜಾಸ್ತಿ ಹೊರಗಡೆ ಸಿಗುವಂಥ ಪ್ರಾಡಕ್ಟ್ಗಳನ್ನ ಜಾಸ್ತಿ ಬಳಸೋಕೆ ಹೋಗಬೇಡಿ. ಯಾಕಂತಂದರೆ ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಬೇಕಂತಂದರೆ ನಾನು ಹೇಳಿರುವಂಥ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ. ಸೊ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಫ್ರೆಂಡ್ಸ್, ನಿಮ್ಮ ಸ್ಕಿನ್ಗೆ ನೀವು ಅಲೋವೆರ್ನ ಬಳಸಿಬಿಟ್ಟು ಒಂದು ಫೇಸ್ ವಾಶ್ನ ಮಾಡ್ಕೊಳ್ಳಿ. ಅದಾದಮೇಲೆ ಹಾಲಿನ ಕೆನೆಯನ್ನು ತಗೊಂಡು ಅದರಿಂದನೂ ಕೂಡ ನೀವು ಅಂದರೆ ಮುಖಕ್ಕೆಲ್ಲವನ್ನು ಅಪ್ಲೈ ಮಾಡಿ ಅದಾದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋದ್ರಿಂದ ಬ್ರೈಟ್ ಆಗಿರುವಂಥ ಸ್ಕಿನ್ನು ನಿಮ್ಮದಾಗುತ್ತೆ ಅಂತಾನೂ ಹೇಳ್ಬೋದು. So next step friends, face pack. So ನಾವು ಹಾಲಿನ ಕೆನೆಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡಿಕೊಂಡು ನಂತರ ಅದನ್ನು ತೊಳೆಯೋದ್ರಿಂದ ಸೊ ನಿಮ್ಮ ಸ್ಕಿನ್ನು ತುಂಬಾ ಅಂದರೆ ಒಂದು ಈಗ ಗೋಲ್ಡನ್ ಫೀಲ್ ಆಫ್ ಮಾಸ್ಕ್ ಈ ಥರ ಎಲ್ಲ ಬರುತ್ತಲ್ವ, ಸೊ ಅದೇ ರೀತಿಯ ಲುಕ್ಕು ನಿಮ್ದಾಗತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಸ್ಕಿನ್ ಕಪ್ಪಾಗಿದ್ರೆ ಫ್ರೆಂಡ್ಸ್, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಬೆರೆಸಿ ಕೂಡ ಒಂದು ಒಳ್ಳೆಯ ಫೇಸ್ ಪ್ಯಾಕನ್ನು ರೆಡಿ ಮಾಡಿಕೊಂಡು ಆ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಸ್ಕ್ರಬ್ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಒಂದು ಕಪ್ಪಾಗಿರುವಂಥ ಚರ್ಮ ಹೋಗಿ ಒಂದು ಒಳ್ಳೆಯ ವೈಟ್ ಆಗಿರುವಂಥ ಚರ್ಮ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವೆಲ್ಲವನ್ನ ನೀವು ಆದಷ್ಟು ಟ್ರೈ ಮಾಡಿ ನೋಡಿ. ಸೊ ಇದಷ್ಟೇ ಅಲ್ಲದೆ ಫೇಸ್ ಪ್ಯಾಕು ನೀವು ಮನೆಯಲ್ಲೇ ಪಪಾಯ ಫೇಸ್ ಪ್ಯಾಕ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇನ್ನು ಟೊಮೆಟೊ ಫೇಸ್ ಫೇಸ್ ಪ್ಯಾಕ್ ಆಗಿರ್ಬೋದು, ಟೊಮೆಟೊ ಸ್ಕ್ರಬ್ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ವಿಧದಲ್ಲಿ ನೀವು ಮನೆಯಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು. ಫೇಸ್ ಪ್ಯಾಕ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಎಲ್ಲವನ್ನ ನೀವು ರೆಡಿ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟನ್ನು ಕೂಡ ಬಳಸಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಬೋದು. ಆದರೆ ಇದು ಅಂದರೆ ಆಯಿಲಿ ಸ್ಕಿನ್ ಅವ್ರಿಗೆ ಮಾತ್ರ ಸೂಟ್ ಆಗುತ್ತೆ. ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಸೆನ್ಸಿಟಿವ್ ಸ್ಕಿನ್ ಆಗಿರ್ಬೋದು, ಅಂಥವ್ರಿಗೆ ಇದು ಸೂಟ್ ಆಗಲ್ಲ ಕಡಲೆ ಹಿಟ್ಟಿನ face pack. So oily skin ಅವ್ರಿಗೆ ಮಾತ್ರ ಸೂಟ್ ಆಗುತ್ತೆ. ಸೊ ಇದೇ ರೀತಿಯ ಹಲವಾರು ರೀತಿಯ ಫೇಸ್ ಪ್ಯಾಕ್ಗಳು ಇದೆ. ಸೊ ಮೊಸರಿನಿಂದ ಕೂಡ ನೀವು ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಒಂದು ಬ್ರೈಟ್ ಆಗಿರುವಂಥ ಲುಕ್, ಪಳಪಳನೆ ಹೊಳೆಯುವಂಥ ಸ್ಕಿನ್ನು ನಿಮ್ಮದಾಗುತ್ತೆ. ಅಂದರೆ ಗ್ಲಾಸ್ ಸ್ಕಿನ್ ಬೇಕಂತಂದರೆ ನೀವು ಹಾಲು, ಮೊಸರು ಈ ಥರದನ್ನು ಬಳಸಿ ನೀವು ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ತುಂಬಾ ನಿಮ್ಮ ಸ್ಕಿನ್ಗೆ ಒಂದು ಒಳ್ಳೆಯ ಬೆನಿಫಿಟ್ಸ್ ಸಿಗತ್ತೆ. ಸೊ ನೀವು ಹಾಳು ಮೂಳು ಅಂತ ಆ ಪ್ರಾಡಕ್ಟ್ ಈ ಪ್ರಾಡಕ್ಟ್ಗಳನ್ನ ಬಳಸೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ನಿಮ್ಮ ಸ್ಕಿನ್ನನ್ನು ನೀವೇ ಹಾಳು ಮಾಡ್ಕೊಳ್ತೀರಾ. ಹಾಗೆ ಒಂದು ಒಳ್ಳೆಯ ಸೋಪ್ನ ಕೂಡ ಯೂಸ್ ಮಾಡಿ. ಅದಾದಮೇಲೆ ನೀವು ರಾತ್ರಿ ಮಲಗುವಾಗ ಮುಖನ ತೊಳೆದು ಮಲ್ಕೊಳ್ಳಿ. ಸೊ ಯಾಕಂತಂದರೆ ಫ್ರೆಂಡ್ಸ್, ನೀವು ಕ್ರೀಮ್ ಹಚ್ಚಿರ್ತೀರ, ಹಾಗೆ ನೀವು ಮೇಕಪ್ ಮಾಡ್ಕೊಂಡಿರ್ತೀರ, ಅದೆಲ್ಲವೂ ನಿಮ್ಮ ಮುಖದ ಮೇಲೆ ಇರುತ್ತಲ್ವ. ಸೊ ಅವಾಗ ನೀವು ಮುಖ ತೊಳೆದೇ ಮಲ್ಕೊಂಡ್ರೆ ನಿಮ್ಮ ಮುಖದಲ್ಲಿ ಸುಕ್ಕು ಆಗಿರ್ಬೋದು, ರಿಂಕಲ್ಸ್ ಅಂದರೆ ಡ್ಯಾಮೇಜ್ ಆಗೋ ಆಗೋ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಸೊ ಸೊ ನಿಮ್ಮ ಸ್ಕಿನ್ನು ಹಾಳಾಗೋದಕ್ಕೆ ನೀವೇ ಕಾರಣ ಆಗ್ತೀರಾ. ಸೊ ಹಾಗಾಗಿ ನೀವು ಪ್ರತಿ ರಾತ್ರಿ ಮಲ್ಕೊಳ್ಳುವಾಗ ಮುಖನ ತೊಳೆದ್ಬಿಟ್ಟು ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನೀವು ಮೇಕಪ್ನ ರಿಮೂವ್ ಮಾಡೋಕ್ಕಂತ ಸೊ ನೀವು ಸಾಕಷ್ಟು ಆಯಿಲ್ಗಳು, ಈಗಂತೂ ಸಾಕಷ್ಟು ಕ್ರೀಮ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು ಹೊರಗಡೆ ಸಿಕ್ಕೇ ಸಿಗುತ್ತೆ, ಅದನ್ನು ಬಳಸ್ತೀರಾ. ಸೊ ಅದನ್ನು ಬಳಸೋದಕ್ಕಿಂತ ನೀವು ಕೊಬ್ಬರಿ ಎಣ್ಣೆಯಿಂದ ನೀವು ನಿಮ್ಮ ಮೇಕಪ್ನ ರಿಮೂವ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಸ್ಕಿನ್ಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ನೀವು ರಾತ್ರಿ ಮುಖ ತೊಳೆದ್ಬಿಟ್ಟು ಅದಾದಮೇಲೆ ಕೊಬ್ಬರಿ ಎಣ್ಣೆ ತೊಗೊಂಡು ನೀವು ಸ್ವಲ್ಪ ಮುಖನ ಮಸಾಜ್ ರೀತಿ ಮಾಡಿಕೊಂಡು ಮಲಗೋದ್ರಿಂದ ನಿಮ್ಮ ಸ್ಕಿನ್ನು ಅಂದರೆ ಇಲ್ಲೆಲ್ಲ ಇರುತ್ತಲ್ವ, ಡಬಲ್ ಚಿನ್ ಎಲ್ಲ ಬಂದಿರುತ್ತೆ, ಸೊ ಅದೆಲ್ಲವೂ ಕಡಿಮೆ ಆಗುತ್ತೆ. ಸೊ ನಿಮ್ಮ ಸ್ಕಿನ್ನು ಟೈಟು ಹಾಗೆ ಒಂದು ಒಳ್ಳೆಯ ಲುಕ್ನ ಪಡೆಯುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೊಬ್ಬರಿ ಎಣ್ಣೆ ತಲೆಗಾದರೂ ಆಯಿತು, ಸ್ಕಿನ್ಗಾದರೂ ಆಯಿತು ಹಚ್ಚೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಆದಷ್ಟು ನೀವು ಮಸಾಜ್ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಆದಷ್ಟು ಟೈಟಾಗಿ ಸುಂದರವಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾವು ಮನೆಯಲ್ಲೇ ಸ್ಕಿನ್ ಕೇರ್ಗಳನ್ನು ಮಾಡ್ಕೊಳ್ಳೋದು ಅಂತ. ಸೊ ಈ ರೀತಿಯಾಗಿರುವಂಥ ಟಿಪ್ಸ್ಗಳನ್ನ ನೀವು, ಅಂದರೆ ನಾನು ಹೇಳಿರುವಂಥ ಎಲ್ಲ ರೀತಿಯ ಟಿಪ್ಸ್ಗಳನ್ನ ಫಾಲೋ ಮಾಡಿ ಖಂಡಿತವಾಗ್ಲೂ ಚೆನ್ನಾಗಿರೋ ರಿಸಲ್ಟ್ನ ಪಡಿತೀರಾ. ಸೊ ಮತ್ತೇನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಏನಾದರೂ ಕ್ವೆಶನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆದಷ್ಟು ನಾನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಬರುವಂಥ ಎಲ್ಲ ರೀತಿಯ ವೀಡಿಯೋಸ್ಗಳ ನೋಟಿಫಿಕೇಷನ್ ಫಸ್ಟ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.